ಸೋಫಾ ಸೆಟ್ ಕೇವಲ ಒಂದು 20,000ದಿಂದ ಸ್ಟಾರ್ಟ್ ಆಗಿ ನಿಮಗೆ ಅಪ್ ಟು 70,000 80,000.
ಬಡ ಜನರಿಗೂ ಕೂಡ ಉಪಯೋಗ ಆಗಬೇಕು. ಹೈ ರೇಟಲ್ಲೂ ಇರುತ್ತೆ, ಕಡಿಮೆ ರೇಟಲ್ಲೂ ಇರುತ್ತೆ.
ಸರ್, ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಯಿತು ಸರ್ ನಿಮ್ಮ?
1996, 1996 ಸ್ಟಾರ್ಟ್.
ಸೊ ಎತ್ತಲಿಕ್ಕೆ ಎತ್ಬೋದು, ಬಟ್ ಸಿಕ್ಕಾಪಟ್ಟೆ ವೇಟ್ ಇದೆ. ಸೊ ಇನ್ನೇನು ಮದುವೆ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ ಸರ್. ತುಂಬ ಜನ ಹುಡುಕ್ತಾ ಇರ್ತೀರಾ ಒಳ್ಳೆ ಕ್ವಾಲಿಟಿ ಎಲ್ಲಿ ಸಿಗುತ್ತೆ, ಅದು ಬೆಸ್ಟ್ ಪ್ರೈಸಲ್ಲಿ ಅಂತ ಹೇಳಿ. ಸೊ ಒಳ್ಳೆ ಆಪ್ಷನ್ ಅಂತಾನೆ ಹೇಳ್ಬೋದು. ಕೇವಲ ನಿಮಗೆ ಒಂದು 4,000 ರೂಪಾಯಿಂದ ಸ್ಟಾರ್ಟ್ ಆಗಿ ಅಪ್ ಟು ಅವ್ರ ಹತ್ರ 40,000ವರೆಗೂ ಇದೆ. ಇದ್ರದ್ದು ವಾರಂಟಿ ಮತ್ತೆ ಗ್ಯಾರಂಟಿ ಏನು ಬರುತ್ತೆ ಸರ್ ಆಕ್ಚುಲಿ?
ಇದು life time, ಸಾಗವಾನಿ ಲೈಫ್ ಟೈಮು.
Life time sir ಇದು? ಹೌದು. ಹಾಂ, ಎಲ್ಲ ವೀಕ್ಷಕರಿಗೂ ನಮಸ್ಕಾರ, ನಾನು ನಿಮ್ಮ ಶಶಾಂಕ್. ಸೊ ಇವತ್ತು ನಾವಿರೋ ಬಂದ್ಬಿಟ್ಟು ತಾರೀಹಾಳ್ ಇಂಡಸ್ಟ್ರಿಯಲ್ ಎಸ್ಟೇಟ್ನಲ್ಲಿ ಬರುವಂತಹ ಮ್ಯಾನುಫ್ಯಾಕ್ಚರ್ ಯೂನಿಟ್. ಸೊ ನೀವು ತಮ್ಮೇಲಲ್ಲಿ ನೋಡಿರುವ ಹಾಗೇನೆ ಇಲ್ಲಿ ಬಂದ್ಬಿಟ್ಟು ಕಂಪ್ಲೀಟ್ ಟೀ ಕುಡ್ ಆಗಿರ್ಬೋದು, ಸೋಫಾ ಸೆಟ್ ಆಗಿರ್ಬೋದು, ಡೈನಿಂಗ್ ಟೇಬಲ್ ಆಗಿರ್ಬೋದು, ಹಾಗೆ ಇನ್ಸ್ಟಿಟ್ಯೂಟು, ಕಾಲೇಜು, ಸ್ಕೂಲ್ ಬೇಕಾಗಿರುವಂಥ ಕಂಪ್ಲೀಟ್ ಸೆಟಪ್ ಆಗಿರ್ಬೋದು, ಹಾಗೆ MNC company ಕಮರ್ಷಿಯಲ್ಗೆ ಯೂಸ್ ಆಗುವಂಥ ಡೈನಿಂಗ್ ಟೇಬಲ್ ಆಗಿರ್ಬೋದು, ಕಸ್ಟಮೈಸ್ಡ್ ಪ್ರಾಡಕ್ಟ್ ಆಗಿರ್ಬೋದು, ಒಂದಲ್ಲ ಎರಡಲ್ಲ ಇದೇ ರೀತಿ 10 ಹಲವಾರು ಯೂನಿಕ್ ಕಲೆಕ್ಷನ್ಸ್ ಹಾಗೂ ಕಂಪ್ಲೀಟ್ ಕಸ್ಟಮೈಸ್ ಕಲೆಕ್ಷನ್ಸ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡಿ ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಇನ್ನೂ 10 ಹಲವಾರು ಜನಕ್ಕೆ ಶೇರ್ ಮಾಡಿ. ಯಾಕಪ್ಪ ಅಂತ ಹೇಳಿದ್ರೆ ಇವರು ಬಂದ್ಬಿಟ್ಟು ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಇವರು ಮ್ಯಾನುಫ್ಯಾಕ್ಚರ್ ಮಾಡಿ ಆಲ್ಮೋಸ್ಟ್ ಆಗಿ ಶೋರೂಮ್ಗೆ, ಡೀಲರ್ಗೆ ಸಪ್ಲೈ ಮಾಡ್ತಾರೆ. ಸೊ ಬಟ್ ನಿಮ್ಗೆ ಇಲ್ಲಿ ಬಂದ್ಬಿಟ್ಟು ಪ್ರತಿಯೊಂದು ಪ್ರಾಡಕ್ಟ್ ಮೇಲೆ 50% 60% ಕಡಿಮೆ ಪ್ರೈಸ್, ಮಾರ್ಕೆಟ್ನಲ್ಲಿ ಕಂಪ್ಯಾರಿಸನ್ ಮಾಡಿದ್ರೆ ಕಡಿಮೆ ಪ್ರೈಸಲ್ಲಿರುತ್ತೆ. ಮತ್ತು ಕ್ವಾಲಿಟಿ ಮಾತ್ರ ನೀವು ಯಾವ ಥರ ಹೇಳ್ತೀರಾ ಅದೇ ಥರ ಕ್ವಾಲಿಟಿನ ಪ್ರೊವೈಡ್ ಮಾಡ್ತಾರೆ. ಸೊ ಬನ್ನಿ ಹಾಗಾದ್ರೆ ಇಲ್ಲಿರುವಂಥ ಒಂದು ಕಂಪ್ಲೀಟ್ ಸ್ಟಾಕ್ನ ನೋಡ್ಕೊಂಬರೋಣ. Let start. ಸ್ನೇಹಿತರೆ, ಇವಾಗ ಫೈನಲ್ ಆಗಿ ನಮ್ಮ ಜೊತೆ ಇದ್ದಾರೆ ಈ ಶೋರೂಮ್ನ ಮಾಲೀಕರಂತ ಮಿಸ್ಟರ್ RG Bhat sir ಅವರು. ಸರ್ ನಮಸ್ಕಾರ.
ನಮಸ್ಕಾರ.
ಹಾಯ್ ಸರ್, ಹೇಗಿದ್ದೀರಾ ಸರ್?
ಓಕೆ, ಆರಾಮ್ ಕೂತ್ಕೊಳ್ಳಿ.
Okay, thank you sir, thank you so much. So ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಸರ್ ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಯಿತು ಸರ್ ನಿಮ್ಮ?
1996, 1996 ಸ್ಟಾರ್ಟ್ ಪ್ರಾರಂಭ.
ಸೊ ಅವಾಗಿಂದ ಇದ್ದೀರಾ? ಓಕೆ ಓಕೆ ಸರ್, ನಮ್ಮ ವೀಕ್ಷಕರಿಗೆ ಕಂಪ್ಲೀಟ್ ಆಗಿ ನಿಮ್ಮ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಓಕೆ,
ನಾವು ಫರ್ನಿಚರ್ಸು, ಕಟ್ಟಿಗೆ, steel and wooden furniture, interior decoration, any design, ಯಾವುದೇ ಡಿಸೈನ್ ಇರಲಿ, ನಿಮ್ಗೆ ತಕ್ಕಾದ ಡಿಸೈನಲ್ಲೇ ಮಾಡಿ ಕಡಿಮೆ ರೇಟಲ್ಲಿ ಕೊಡ್ತೀವಿ.
ಹಾಂ ಹಾಂ, okay ಓಕೆ,
ಅಷ್ಟಕ್ಕೂ ನಾವು ಬಿಲ್ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ ಎಲ್ಲ.
ಹಾಂ
ಮತ್ತು ಆಫ್ಟರ್ ಸೇಲ್ಸ್ ಸರ್ವಿಸ್, ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ.
ಹಾಂ
ಮೊದಲೇ ಮಾಡಿರೋ ಐಟಮ್ಗಳನ್ನು ನೋಡಿರಿ, ಆಮೇಲೆ ಒಳಗಡೆ ಇರೋ ಮಾಡ್ತಾ ಇರೋ ಐಟಮು, ಇನ್ನು ಕೆಲವೊಂದು ರೆಡಿ ಆಗಿರೋ ಐಟಮ್ಗಳಿದೆ.
ಹಾಂ ಸರ್, ಓಕೆ ಓಕೆ.
ಸೊ ಎಲ್ಲವನ್ನು ನೋಡಿರಿ.
ಸೊ ವೀಕ್ಷಕರೇ, ಕಂಪ್ಲೀಟ್ ಆಗಿ ಸೇಲ್ಸ್ನ ಒಂದು ಸೆಟಪ್ ಜೊತೆ ಜೊತೆಗೇನೆ ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ ಯೂನಿಟ್ ಕೂಡ ನಮಗೆ ಪರಿಚಯ ಮಾಡ್ಕೊಡ್ತೇನೆ ಅಂದ್ರು ಸರ್. ಸರ್ ಬನ್ನಿ ಹಾಗಾದ್ರೆ ಸರ್ ತಿಳ್ಕೊಂಡು. ಸರ್, ಮಾರ್ಕೆಟ್ನಲ್ಲಿ ತುಂಬಾ ಜನ ರೆಡಿ ಮಾಡೋರು ಇದ್ದಾರೆ ಅಥವಾ ಕಾಂಪಿಟೇಟರ್ ಇದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಈಗ ನಾವು ಮ್ಯಾನುಫ್ಯಾಕ್ಚರ್ ಯೂನಿಟ್ ಅಂತ ಹೇಳಿದ್ರೆ ಮ್ಯಾನುಫ್ಯಾಕ್ಚರ್ ಯೂನಿಟ್ ಇಂದ ಗ್ರಾಹಕರಿಗೆ ತಲುಪುತ್ತಂತಂದ್ರೆ ಗ್ರಾಹಕರು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ ಸರ್ ನಿಮ್ಮ ಹತ್ರ? ಡಿಫ್ರೆನ್ಸ್ ಏನೋ ಬರುತ್ತೆ?
ಗ್ರಾಹಕರು ಒಳ್ಳೆ ಕ್ವಾಲಿಟಿ ಮಟೀರಿಯಲ್ಸ್ ಬೇಕು, ಗುಣಮಟ್ಟದ ಮಟೀರಿಯಲ್ಸ್ ಬೇಕು, ಕಡಿಮೆ ರೇಟ್ ಆಗಬೇಕು.
ಓಕೆ. ಹಾಂ,
ರೇಟಲ್ಲೂ ಅಷ್ಟೇ ರೀಸನಬಲ್ ರೇಟನ್ನು ಹಾಕ್ತೀವಿ, ಹೈ ರೇಟಿಗೆ ಹೋಗೋದಿಲ್ಲ.
okay
ನಮಗಿದು ಸ್ವಂತ ಕಟ್ಟಡ ಇರೋದ್ರಿಂದ so ನಮಗೆ ರೇಟ್ ವೈಸ್ ರೆಡ್ಯೂಸು ಆಗ್ತದೆ.
okay okay,
ಆ ರಿಡಕ್ಷನ್ನಲ್ಲಿ ನಾವು ಫ್ಯಾಕ್ಟ್ರಿ ರೇಟಲ್ಲೇ ನಾವು ಕೊಡ್ತಾ ಇದ್ದೀವಿ.
ಸೂಪರ್. ಸೊ ಸರ್, ನಮಗೆ ಪ್ರಾಡಕ್ಟ್ನ ಮಾಹಿತಿಯನ್ನು ಹೇಳಿ, ನಿಮ್ಮ ಹತ್ರ ಏನೇನೆಲ್ಲ ವೆರೈಟೀಸ್ ಕಲೆಕ್ಷನ್ಸ್ ಇದೆ ಮತ್ತು ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ.
ಈಗ ಸದ್ಯ ಅಲ್ಮೆರ ನಿಮಗೆ ಆ ಸೈಜ್ ಮೇಲೆ ನಿಮಗೆ 4,000 5,000ದಿಂದ ಸ್ಟಾರ್ಟ್ ಆಗಿ 35-40 ಸಾವಿರದವರೆಗೆ ಇದೆ ಆ ಕ್ವಾಲಿಟಿ ಮೇಲೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಕ್ವಾಲಿಟಿ.
ಸಿಂಗಲ್ ಡೋರ್ ಅಲ್ಮೆರ ಇರ್ಬೋದು, ಡಬಲ್ ಡೋರ್ ಅಲ್ಮೆರ ಇರ್ಬೋದು, ರಾಜಾರಾಣಿ ಅಲ್ಮೆರ ಅಂತ ಹೇಳ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ 3 ಡೋರ್ಸ್ ಅಲ್ಮೆರ, ಡ್ರೆಸ್ ವಿತ್ ಡ್ರೆಸ್ಸಿಂಗ್ ಅಲ್ಮೆರ ಇರುತ್ತೆ.
ಹ್ಞೂ. ಸೊ ಇನ್ನೇನು ಮದುವೆ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ ಸರ್, ತುಂಬ ಜನ ಹುಡುಕ್ತಾ ಇರ್ತೀರಾ ಒಳ್ಳೆ ಕ್ವಾಲಿಟಿ ಎಲ್ಲಿ ಸಿಗುತ್ತೆ, ಅದು ಬೆಸ್ಟ್ ಪ್ರೈಸಲ್ಲಿ ಅಂತ ಹೇಳಿ. ಸೊ ಒಳ್ಳೆ ಆಪ್ಷನ್ ಅಂತಾನೆ ಹೇಳ್ಬೋದು. ಕೇವಲ ನಿಮಗೆ ಒಂದು 4,000 ರೂಪಾಯಿಂದ ಸ್ಟಾರ್ಟ್ ಆಗಿ ಅಪ್ ಟು ಅವ್ರ ಹತ್ರ 40,000ವರೆಗೂ ಇದೆ.
ಕುಷನ್ ಸೋಫಾ ಇದು 12,000ದಿಂದ ಸ್ಟಾರ್ಟ್ ಆಗಿ, ಹೌದು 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 ಹೌದು, 12,000ದಿಂದ ಸ್ಟಾರ್ಟ್ ಆಗಿ 75,000ದವರೆಗೂ ಇದಕ್ಕೆ ಐಟಮ್ಗಳಿದೆ.
ಹಾಂ ಸರ್. 12,000 ಸರ್ ಇದು? ಇದು ಕಂಪ್ಲೀಟ್ 12,000 ಸಿಗುತ್ತೆ ಅದು? ಓಕೆ ಓಕೆ ಸೂಪರ್. ಹಾಂ ಸರ್. ಓಕೆ ಓಕೆ
ಫುಲ್ಲಿ ವುಡನ್ ಸೋಫಾ
ಸರ್, ಇದೆಲ್ಲ ನೀವೇ ಮಾಡೋದಲ್ಲ, ಇಲ್ಲೇ ರೆಡಿ ಆಗುತ್ತಲ್ಲ?
ಇಲ್ಲೇ ರೆಡಿ ಆಗೋದು.
ಸೊ ಇದೆಲ್ಲ ಕಂಪ್ಲೀಟ್ ಸೆಟಪ್ ಬಂದ್ಬಿಟ್ಟು ವರ್ಕ್ ಬಂದ್ಬಿಟ್ಟು ಹಿಂದ್ಗಡೆ ರೆಡಿ ಆಗುತ್ತೆ ಯೂನಿಟ್ ಸೆಕ್ಷನಲ್ಲಿ.
ಅದು
ಸೊ ಅದನ್ನು ಕೂಡ ತೋರಿಸ್ತೀನಿ. ಸೊ ಇದ್ರದ್ದು ವಾರಂಟಿ ಮತ್ತು ಗ್ಯಾರಂಟಿ ಏನು ಬರುತ್ತೆ sir actually?
ಇದು life time, ಸಾಗವಾನಿ ಲೈಫ್ ಟೈಮು.
Life time sir ಇದು? ಓ ಹಾಂ. ಸೊ ಗ್ರಾಹಕರಿಗೆ ಯಾವ್ದು ಎಕ್ಸ್ಪೆಕ್ಟ್ ಇರುತ್ತೆ, ಅವ್ರಿಗೆ ಯಾವ ರಿಕ್ವೈರ್ಮೆಂಟ್ ಇರುತ್ತೆ ಅದೆಲ್ಲ ಕಲೆಕ್ಷನ್ಸ್ ಇಟ್ಟಿರ್ತಾರೆ ನೀವು ಆ ಥರ.
ಹೌದು, ಇದರಲ್ಲೂ ಅಷ್ಟೇ 20,000ದಿಂದ ಸ್ಟಾರ್ಟ್ ಆಗಿ 75,000ದವರೆಗಿದೆ.
ಹ್ಞೂ ಹ್ಞೂ. ಹಾಂ ಸರ್.
ಹಾಂ,
ಸೊ ಮನೆಗೆ ಒಂದು ಲಕ್ಸುರಿ ಲುಕ್ ಕೊಡುವಂಥ ಸೆಟಪ್ ಅಂದರೆ ಸೋಫಾ ಸೆಟ್ಟು ಕೇವಲ ಒಂದು 20,000ದಿಂದ ಸ್ಟಾರ್ಟ್ ಆಗಿ ನಿಮಗೆ ಅಪ್ ಟು 70,000 80,000 ನಿಮ್ಮ ರಿಕ್ವೈರ್ಮೆಂಟ್ ಥರ ಅಥವಾ ನಿಮ್ಮ ಸ್ಟೈಲು ಡಿಸೈನ್ಸ್ ಅದ್ರ ಮೇಲೆ ಹೋಗುತ್ತೆ ಪ್ರೈಸ್ ಅಂತ ಹೇಳಿದರು. ಇದ್ರ ಒಂದು ಪ್ರೈಸ್.
ಡೈನಿಂಗ್ ಸೆಟ್ಟು, ಆಫೀಸ್ ಚೇರ್ಸು
ಹಾಂ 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 ಓಕೆ. ಸ್ಟೂಡೆಂಟ್ಗೆ ತುಂಬ ಜನ ಕಾರ್ಟ್ ಆಗಿರ್ಬೋದು, ಡೆಸ್ಕ್ ಆಗಿರ್ಬೋದು, ಈ ಥರದ ರಿಕ್ವೈರ್ಮೆಂಟ್ ತುಂಬ ಬರುತ್ತೆ ಅಂತ ನಿಮ್ಮ ಹತ್ರ.
ಇದೆ ನಮ್ಮಲ್ಲಿ. ಕ್ಯಾಟ್ಲಾಗಲ್ಲೂ ಇದೆ, ಒಳಗಡೆನೂ ಬೇಕಾದಷ್ಟು ವೆರೈಟೀಸ್ ಇದೆ.
ಹಾಂ ಓಕೆ.
ಇವನ್ ಎಕ್ಸಾಮಿನೇಷನ್ ಚೇರ್ಸ್ ಅಂತ ಹೇಳ್ತೀವಿ ನಾವು, ಸ್ಟಡಿ ಚೇರ್ಸ್.
ಈಗೋಸ್ಕರ. ಓಕೆ ಓಕೆ. ಹಾಂ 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 ಸರ್, ಏನು ಪ್ರೈಸ್ ಸರ್ ಇವೆಲ್ಲ?
ಇದೆಲ್ಲ 2,000ದಿಂದ ಸ್ಟಾರ್ಟ್ ಆಗಿ 4,000 7,000ದವರೆಗೆ ಇದೆ. ಅದು ಅಲ್ಲಿವರೆಗೆ ಇದೆ.
ಅಲ್ಲಿವರೆಗೂ ಕೂಡ ಇದೆ. ಓಕೆ ಓಕೆ.
ಆಫೀಸ್ ಟೇಬಲ್ಗಳು
ಇದೆಲ್ಲ ಎಷ್ಟಕ್ಕೆಲ್ಲ ಸಿಗುತ್ತೆ ಸರ್ ಇದು?
ಇದು 4,000ದಿಂದ ಸ್ಟಾರ್ಟ್ ಆಗಿ
4,000. ಓಕೆ.
8,000 9,000. ಇದು double box 15,000ದವರೆಗೂ ಇದೆ.
Double box. Okay okay.
ಸ್ಟೀಲ್ ಕಾಟ್ಸು, ಇದರಲ್ಲಿ ನೀವು ವಿತ್ ಬಾಕ್ಸು ವಿತೌಟ್ ಬಾಕ್ಸು ಇದರಲ್ಲೂ ಬೇರೆ ಬೇರೆ ವೆರೈಟೀಸು ಡಿಸೈನ್ಸು ತುಂಬ ಇದೆ.
ಹಾಂ ಸರ್. ಹಾಂ ಸರ್. ಸರ್ ಪ್ರೈಸ್ ನೋಡೋದಾದ್ರೆ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಅದು?
ಪ್ರೈಸ್ ನಿಮಗೆ 5,000ದಿಂದ ಸ್ಟಾರ್ಟ್ ಆಗಿ 25,000 28,000ದವರೆಗಿದೆ.
5,000. Okay okay.
Dressing mirror, ವಾರ್ಡ್ರೋಬ್ಸು, ಪ್ಲೈವುಡ್ಡು ಮತ್ತು ಪಾರ್ಟಿಕಲ್ ಬೋರ್ಡ್ಗಳಲ್ಲಿ.
ಹಾಂ ಸರ್. ಓಕೆ. ಹಾಂ ಸರ್.
ಸೊ ಮನೆ ಮನೆಗಳಿಗೆ ಬೇಕಾದಂಥ ಕಿಚನ್ದಾಗಿರ್ಬೋದು, ಆಮೇಲೆ ಇಂಟೀರಿಯರ್ ಡಿಸೈನ್ಸ್ ಇರ್ಬೋದು.
ಓಕೆ.
ನಿಮ್ಗೆ ಸ್ಕ್ವೇರ್ ಫೂಟಿಗೆ 800ರಿಂದ ಸ್ಟಾರ್ಟ್ ಆಗಿಬಿಟ್ಟು 2000 ರುಪೀಸ್ವರೆಗಿದೆ.
ಹಾಂ ಸರ್. ಓಕೆ ಓಕೆ
ನೀವು ಹೀಗೆ ಒಳಗೆ ಬರ್ರಿ, ಒಳಗಡೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ನಾವು ಯಾವ ಥರದಲ್ಲಿ ರೆಡಿ ಮಾಡ್ತೀವಿ, ಏನು ಮಾಡ್ತೀವಿ, ನಮ್ಮದು ಇನ್ನೂ ಕೆಲವೊಂದು ಪ್ರಾಡಕ್ಟನ್ನು ತಮಗೆ ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ.
ಹಾಂ ಸರ್. ಸೊ ಇದು ಕಂಪ್ಲೀಟ್ ನಿಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಸರ್ ಇದು?
ಹಾಂ, ಇಲ್ಲಿ ಸ್ಟಾಕೂ ಇದೆ, ರಾಕಿಂಗ್ ಚೇರ್ ಅಂಥೇಳಿ.
ಓ ಓಕೆ ಓಕೆ. ಹಾಂ ಹಾಂ ಹಾಂ
ಇಲ್ಲಿ ಮೊದಲನೇದಾಗಿ
ಹಾಂ ಸರ್.
ಮದುವೆ ಕಲ್ಯಾಣ ಮಂಟಪ ಉಪಯೋಗಿಸ್ತಕ್ಕಂಥ dining, folding dining chairs, dining table, steel SS.
Right sir, right. ಸ್ಟೀಲಿಂದಲ್ಲ sir ಇದು?
ಹಿಂದಿರೋದು ಕಾಟ್ಗಳು,
ಓಕೆ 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 ಓಕೆ.
ಇವು ರ್ಯಾಕ್ ಹೇಗೆ ರೆಡಿ ಇರೋದು.
ಹಾಂ ಹಾಂ ಹಾಂ. Okay okay
ಹಾಸ್ಟೆಲಿಗೆ ಬೇಕಾದಂಥ ಡೈನಿಂಗ್ ಟೇಬಲ್ ಅಂತ ಹೇಳ್ತೀವಿ ನಾವು,
okay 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 right. So complete SS sir ಇದು, ರಸ್ಟ್ ಗಿಸ್ಟ್ ಏನು ಹಿಡಿಯಲ್ಲ?
Complete SS.
SS. ತುಂಬ ಜನ ಕಮರ್ಷಿಯಲು ಫ್ಯಾಕ್ಟ್ರೀಸಸ್ಗೆ ಮತ್ತು MNC ಕಂಪ್ನಿಗಳಿಗೆ ರಿಕ್ವೈರ್ಮೆಂಟ್ ಇರೋರು ಸೆಟಪ್ ಮಾಡಿಸ್ಕೋಬೋದು ನೀವು ಇದನ್ನ. ಸೊ ಸರ್ ಇದೇನು ಸರ್ ಟಿಜೂರಿ ಈ ಲೆವೆಲಿಗಿದೆ, ಇಷ್ಟು ದೊಡ್ಡದಿದೆ?
ಇದು 3 ಡೋರ್ಸ್ ಡ್ರೆಸ್ಸಿಂಗ್ ಅಲ್ಮೇರಾ ಅಂತ ಹೇಳ್ತೀವಿ.
ಹಾಂ ಸರ್. ಓಕೆ ಓಕೆ.
ಕಾಲೇಜುಗಳಲ್ಲಿ Lab setup ಅಂತ ಹೇಳ್ತೀವಿ.
College okay. ಹಾಂ, ಕಾಲೇಜಸ್ಸು ಇನ್ಸ್ಟಿಟ್ಯೂಟ್ಗೆ ಬೇಕಾಗಿರುವಂಥ ಲ್ಯಾಬ್ ಸೆಟಪ್ ಕೂಡ ಅವೈಲೇಬಲ್ ಇದೆ ಅವ್ರ ಕಡೆ. ಸೊ ತುಂಬ ಜನ ಬೆಂಗಳೂರಲ್ಲಿ ಕಡಿಮೆ ಪ್ರೈಸ್ಗೆ ಅದು ಮ್ಯಾನುಫ್ಯಾಕ್ಚರ್ ಯೂನಿಟ್ನ ಹುಡುಕ್ತಿರ್ತೀರಾ ಅಥವಾ ಡೈರೆಕ್ಟಾಗಿ ಡೀಲರ್ ಹತ್ರ ತೊಗೊಳ್ತಿರ್ತೀರಾ ಅಥವಾ ವಿಡಿಯೋ ನೋಡೋರು. ಸೊ ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡೋ ಮುಖಾಂತರ ನಿಮ್ಮ ಸ್ಕೂಲು, ಕಾಲೇಜು, ಇನ್ಸ್ಟಿಟ್ಯೂಟ್ಗೆ ನೀವು ಸೆಟಪ್ ಮಾಡ್ಕೋಬೋದು, ಅದು ಒಳ್ಳೆ ಪ್ರೈಸಲ್ಲಿ. ಸರ್ ಏನು ಪ್ರೈಸಲ್ಲಿ ಆಗುತ್ತೆ ಸರ್ ಇದು?
60,000ದಿಂದ 2 ಲಕ್ಷದವರೆಗೂ ಇದೆ, 2 ಲಕ್ಷದವರೆಗೆ ಇದೆ.
60,000ದಿಂದ 2 ಲಕ್ಷವರೆಗೂ. ಓಕೆ ಓಕೆ.
ಆಮೇಲೆ ಇದು ಹಾಸ್ಟೆಲ್ಗಳಿಗೆ
ಹಾಂ ಹಾಂ ಹಾಂ.
ಸಿಂಗಲ್ ಕಾಟ್ಗೂ ಇದೆ. ಇದಕ್ಕೆ ಬಂಕರ್ ಕಾಟ್ ಅಂತ ಹೇಳ್ತೀವಿ.
ಓಕೆ, ಏನು ಬರಲ್ಲ ಸರ್ ಈ ಕಡೆದು ಬರಲ್ಲಲ್ಲ? Okay okay super. Sir price sir ಇದು ಎವರೇಜ್
ಆಮೇಲೆ ಅವರೇಜ್ 15,000ದಿಂದ 25,000.
ಒಂದು 15,000 ರೇಂಜಿಗೆಲ್ಲ ಸಿಕ್ಬಿಡುತ್ತೆ. ಓಕೆ. ಸೊ ಆಲ್ರೆಡಿ ಪ್ರಾಸೆಸ್ಸಲ್ಲಿರುವಂಥ teak woods collections, rose wood.
Teakwood, rosewood, ಆಮೇಲೆ ಡೆಸ್ಕ್, ವೆರೈಟೀಸ್ ಡೆಸ್ಕ್
Okay okay. ಓ ಸ್ಕೂಲು ಕಾಲೇಜಸ್ಗೆ ಇನ್ಸ್ಟಿಟ್ಯೂಟ್ಗೆ ಬೇಕಾದಂಥ ಡೆಸ್ಕ್ ಕೂಡ ಇದೆ ಇಲ್ಲಿ ಆಲ್ಮೋಸ್ಟ್ ಆಗಿ. ಸರ್ ಇದ್ರ ಜೊತೆಗೆ ಏನೇನೆಲ್ಲ ಡೀಲ್ ಮಾಡ್ತೀರಾ ಸರ್? ಹಾಸ್ಪಿಟಲ್ ಕಲೆಕ್ಷನ್ಸ್ ಕೂಡ ಸಿಗುತ್ತೆ ಅಂತ ಕೇಳ್ಪಟ್ಟಿದೆ.
ಸಿಗುತ್ತೆ. ICU ಕಾಟ್ ಒಂದು ಬಿಟ್ಟು ಉಳಿದಿರೋ ಕಾಟ್ಗಳೆಲ್ಲ ಸಿಗುತ್ತೆ.
ಹಾಸ್ಪಿಟಲ್ ಇದ್ದು.
ಉಳಿದಿರೋದು ಬೆಡ್ ಸೈಡ್ ಲಾಕರ್ ಇರ್ಬೋದು, ಪೇಷಂಟ್ ಬೆಡ್ ಇರ್ಬೋದು.
ಹ್ಞೂ ಕಾಣಿಕೆ ಪೆಟ್ಟಿಗೆ ನಮ್ಮ ಗುಡಿಗಳಿಗೆ ಎಲ್ಲ ಯೂಸ್ ಮಾಡ್ತಾರಲ್ಲ ಅದು ಅಲ್ವಾ ಸರ್ ಇದು?
ಹೌದು,
ಓಕೆ ಓಕೆ ಓಕೆ. ಗುಡಿಗೆ ಏನಾದರೂ ಕೊಡಿಸ್ಬೇಕಂತ ತುಂಬ ಜನ ಪ್ಲಾನ್ ಮಾಡಿರ್ತೀರ, ಅದು ಇನ್ನೂ ಡಮೂರುಗ ಬರುತ್ತೆ ಅಥವಾ ಗಲ್ಲೆ ಬರುತ್ತೆ, ತುಂಬ ಜನ ಕೇಳ್ತಿದ್ರು ಸರ್. ಆ್ಯಕ್ಚುಲಿ ಇಲ್ಲಿ ಕಲೆಕ್ಷನ್ಸ್ ಅವೈಲೇಬಲ್ ಇದೆ, ನೀವು ನೋಡ್ತಿರ್ಬೋದು.
ಕಸ್ಟಮರ್ಸ್ ಹೇಗೆ ಹೇಳ್ತಾರೆ ಆ ಸೈಜನ್ನು with good quality materials ready ಮಾಡ್ತೀವಿ.
ಓ ಸೂಪರ್. ಲಾಕರ್ಸ್ ಎಲ್ಲ ನೋಡ್ತಿರ್ಬೋದು ನೀವು, ಫುಲ್ ಹೆವಿ ಗೇಜಸ್ ಇದೆ, ಥಿಕ್ನೆಸ್ ಕೂಡ ಆಗಿದೆ. ಎತ್ತಲಿಕ್ಕೆ ಎತ್ಬೋದು, ಬಟ್ ಸಿಕ್ಕಾಪಟ್ಟೆ ವೇಟ್ ಇದೆ. ಓಕೆ ಸರ್, ಏನು ಪ್ರೈಸ್ ಆಗುತ್ತೆ?
5,000, 5,000.
5000. 5000ದಲ್ಲಿ ಈ ಕಂಪ್ಲೀಟ್ ಸಿಗುತ್ತಾ ಸರ್? ಮಾರ್ಕೆಟ್ನಲ್ಲಿ ತುಂಬ ಜನ ಆರ್ಕ್ ಯೂಸ್ ಮಾಡ್ತಾರೆ, ಬಟ್ ಇವ್ರು CO2 use ಮಾಡ್ತಾರೆ. ಇದ್ರ ಮೇಲೆ ಗೊತ್ತಾಗುತ್ತೆ ನಮಗೆ ಪ್ರಾಡಕ್ಟ್ ಕ್ವಾಲಿಟಿ ಯಾವ ಥರ ಇರುತ್ತೆ ಅಂತ ಹೇಳಿ. ಪ್ರಾಡಕ್ಟ್ ಏನಂದ್ರೆ ಫುಲ್ ಲುಕ್ ಪೇಂಟ್ ಗಿಂಟ್ ಮಾಡಿ ಇಟ್ಬಿಟ್ಟಿರ್ತಾರೆ. ಸೊ ಇಲ್ಲಿ ಬಂದ್ಬಿಟ್ರೆ ನೀವು ಕಂಪ್ಲೀಟ್ ಆಗಿ ಸೊ ಪ್ರಾಡಕ್ಟ್ನ ಒಂದು ಸ್ಟ್ರೆಂತ್ ಎಷ್ಟಿದೆ, ಥಿಕ್ನೆಸ್ ಎಷ್ಟಿದೆ, ಪ್ರತಿಯೊಂದು ಗೇಜ್ನ ಟೆಸ್ಟ್ ಮಾಡಿಬಿಟ್ಟು ಚೆಕ್ ಮಾಡಿಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಸೊ ಯಾವುದೇ ರೀತಿ ಬೆಂಡ್ ಕೂಡ ಆಗಲ್ಲ, ಆ ಥರ ಒಳ್ಳೆ ಥಿಕ್ನೆಸ್ ಹಾಗೂ ಕ್ವಾಲಿಟಿನ ಮೇಂಟೈನ್ ಮಾಡ್ತಿದ್ದಾರೆ.
ಜನಗಳಿಗೆ ಕ್ವಾಲಿಟಿ ಸಂಗಡ ಪ್ರೈಸನ್ನು ಕಡಿಮೆ ರೇಟಲ್ಲಿ ಜನಗಳಿಗೆ ತಲುಪಬೇಕು, ಬಡ ಜನರಿಗೂ ಕೂಡ ಉಪಯೋಗ ಆಗಬೇಕು.
ಹಾಂ ಸರ್. ಹಾಂ ಹಾಂ,
ಹೈ ರೇಟಲ್ಲೂ ಇರುತ್ತೆ, ಕಡಿಮೆ ರೇಟಲ್ಲೂ ಇರುತ್ತೆ.
ಅವರಿಗೆ ಕೈ ಎಟುಕುವಂಥ ಪ್ರೈಸಲ್ಲಿ ಇರಬೇಕು ಆ ಥರ.
ಹೌದು, ಹಾಗೆ.
Okay sir, sir thank you so much complete ಆಗಿ ನಿಮ್ಮ ಒಂದು ಯೂನಿಟ್ ಸೆಕ್ಷನ್ ನಮಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದಕ್ಕೆ. ವೀಕ್ಷಕರೇ, ಸೊ ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಇರುವಂಥ ನಂಬರ್ಗಳಿಗೆ ಕರೆ ಮಾಡೋ ಮುಖಾಂತರ ಡೈರೆಕ್ಟ್ ಆಗಿ ಸರ್ ಜೊತೆ ಕನ್ವರ್ಸೇಷನ್ ಮಾಡೋ ಮುಖಾಂತರ ನೀವು ಮಾಹಿತಿಯನ್ನು ತಗೊಂಡು ಡೈರೆಕ್ಟ್ ಆಗಿ ಶೋರೂಮ್ಗೆ ವಿಸಿಟ್ ಮಾಡಿ ಆ ನಂತರದಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ಡಿಸ್ಕ್ರಿಪ್ಷನಲ್ಲಿ ಶೋರೂಮ್ನ ಒಂದು ಕರೆಂಟ್ Location ಕೂಡ ಕೊಟ್ಟಿರ್ತೇನೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಒಂದ್ ಬಿಟ್ಟು 10 ಕಡೆ ನೋಡಿ. ಸೊ ಇಲ್ಲಿ ಕೂಡ ಬಂದು ವಿಚಾರಿಸ್ಕೊಳ್ಳಿ. ಸೊ ನಿಮಗೆ ಎಲ್ಲಿ ಒಂದು ಕಡಿಮೆ ಬಜೆಟಲ್ಲಿ ಒಂದು ಒಳ್ಳೆ ಕ್ವಾಲಿಟಿದು ಸಿಗುತ್ತಲ್ಲ, ಸೊ ಅಲ್ಲಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇನ್ನೊಂದು ಕಂಟೆಂಟ್ನೊಂದಿಗೆ. ನಮಸ್ಕಾರ.